ಏನು ಸಮಸ್ಯೆ?
ನಮ್ಮ ಮನೆಯವ್ರು ನಮಗೆ ಕಿರಿಕಿರಿ ಮಾಡತ್ತಾರ ರೀ.
ಹ್ಞೂ ಓಕೆ.
Love Marriage ಮಾಡಿದ್ದಕ್ಕೆ ನಮ್ಗೆ ಇಷ್ಟ ಇಲ್ಲದ ಎಂಗೇಜ್ಮೆಂಟ್ ಮಾಡಿದರು. ಮನ್ಯಾಗ ಹೇಳಿದ್ದೆ ಹಿಂಗೆ ಬೇಡ ಅಂತಂದು, ಅವ್ರ ಒತ್ತಾಯದಿಂದ ನಮ್ಮನ್ನು ಮದ್ವೆ ಫಿಕ್ಸ್ ಮಾಡಿದ್ರೆ ನಾ ಅದಕ್ಕಾಗಿ ಅವ್ನ ಜೊತೆನೇ ಬಂದೀನಿ. ನಾನಾಗಲೇ ಬಂದೀನಿ, ಯಾರೂ ನಮಗೆ ಸಪೋರ್ಟ್ ಇಲ್ಲ, ನಾನಾಗಲೇ ಬಂದೀನಿ.
ಹ್ಞೂ ಹ್ಞೂ ಎಷ್ಟು ವರ್ಷ ಆಗಿತ್ತು ನೀವು ಪ್ರೀತಿ ಮಾಡಿ?
ನಾವು ಲವ್ ಮಾಡತ್ತ ನಾಲ್ಕು ವರ್ಷ ಆತು ರೀ, ನಾಲ್ಕರಿಂದ ಐದು ವರ್ಷ ಆತು.
ಹ್ಞೂ ಹುಡುಗಿಗೆ ನಿಮ್ಗೆ ಹೆಂಗೆ ಪರಿಚಯ?
ಹುಡ್ಗಗೆ ನಮ್ಗೆ ಅವ್ರ ಮನೆ, ಅವ್ರ ಸಣ್ಣವ್ಗಳ ಮನೆ ಇತ್ತು ಅಲ್ಲೇ, ಅವಾಗಿಂದ ನಾವು ಲವ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದು ಮನ್ಯಾಗೆಲ್ಲ ಗೊತ್ತಾಗಿ ಪ್ರಾಬ್ಲಮ್ ಆಗಿತ್ತು.
ಹ್ಞೂ
ಮನ್ಯಾಗ ನಂಗೆ ಇಷ್ಟ ಇಲ್ಲ ಅಂತಂದ್ರೂ ಅವ್ರ ಒತ್ತಾಯದಿಂದ ಎಂಗೇಜ್ಮೆಂಟ್ ಆಗಿತ್ತು.
ಹ್ಞೂ ಯಾವಾಗ?
ಮದ್ವೆನೂ ಫಿಕ್ಸ್ ಆಗಿತ್ತು. ನಾ ಮದ್ವೆ ಮೇ ಹದಿನೆಂಟು ಹದಿನೇಳು ಫಿಕ್ಸ್ ಆಗಿತ್ತು.
ಹ್ಞೂ ಹ್ಞೂ
ಫಿಕ್ಸ್ ಆಗಿದ್ದಕ್ಕೆ ನಂಗೆ ಇಷ್ಟ ಇಲ್ಲ ಅಂತಂದು ನಾ ಬಂದೆ.
ಯಾವಾಗ ಮನೆ ಬಿಟ್ಟು ಯಾವಾಗ ಹೋಗಿದ್ರಿ?
ಮದ್ವೆ ಮನೆ ಬಿಟ್ಟು ಗುರುವಾರ ದಿನ ಗುರುವಾರ ದಿನ ನಾ ಬಂದೇನಿ.
ಹ್ಞೂ ಮದುವೆ ಮದುವೆ ಆಗಿರೇನ?
ಮದುವೆ ಆಗ್ಯಾವ ರೀ.
ಆಗಿರಿ.
ಹಾಂ, ದೇವಸ್ಥಾನ ಹಳ್ಯಾಳ ಗಣಪತಿ ದೇವಸ್ಥಾನ ಗುಡಿ ಒಳಗೆ ನಾ ಮದ್ವೆ ಆಗಿ
ಎಲ್ಲಿ ದೇವಸ್ಥಾನ? ಹಾಂ ಹಾಂ ಈಗೇನು ಇಲ್ಲಿ?
ಇಲ್ಲಿ ರಿಜಿಸ್ಟರ್ ಆಗ್ಬೇಕಂತ ಬಂದೆ ಪೊಲೀಸ್ರು.
ಅಲ್ಲ, ಎಸ್ ಪಿ ಅವ್ರ ಕಡೆ ಬಂದಿರೇನ?
ಹಾಂ ರೀ.
ಯಾಕೆ?
ಅಂದ್ರೆ ನಮಗೆ ಪ್ರೊಟೆಕ್ಷನ್ ಬೇಕಾಗಿತ್ತು.
ಹ್ಞೂ
ಅವ್ರ ಮನೆಯ ಕುಟುಂಬದಿಂದ ನಮಗೆ ತೊಂದ್ರೆ ಇತ್ತು ರೀ.
ಹ್ಞೂ
ಅವ್ರು ಹೋದ್ರೆ ನಮ್ಮನ್ನು ಬಡಿತೇವೆ ಕಡಿತೇವೆ ಅನ್ನತ್ತಾರು.
ಹ್ಞೂ
ಅದರಿಂದ ನಮಗೆ ಮುಕ್ತಿ ಸಿಗಬೇಕು ಅಂತ ಬಂದೇವು.
ಭಯ ಆಯಿತು.
ಹಾಂ ರೀ.
ಹ್ಞೂ
ನಮ್ಮ ಮನೆಯವ್ರಿಂದನೇ ನಮಗೆ ಭಯ.
ಹ್ಞೂ ಅದಕ್ಕೆ ಇಲ್ಲಿ ಭೇಟಿ ಎಸ್ ಪಿ ಅವ್ರ ಹತ್ರ.
ಭೇಟಿಯಾಗಕ್ಕೆ ಬಂದು.
ನಿನ್ನ ಹೆಸರು ಹೇಳಮ್ಮ.
ನಂದಿನಿ ಸುರೇಶ್ ದೊಡ್ಡಮನಿ.